Hi friends, welcome to my channel. ಇಂದಿನ ಮೊದಲನೇ ಪ್ರಶ್ನೆ, ರಾಜ್ಯದ ರಾಜ್ಯಪಾಲರು. ಆಪ್ಷನ್ಸ್: ರಾಜ್ಯದ ಮುಖ್ಯಸ್ಥರು, ಸರ್ಕಾರದ ನೇತಾರರು, ರಾಷ್ಟ್ರಪತಿಗಳ ದೂತರು, ರಾಜಕಾರಣಿಯಲ್ಲದ ವ್ಯಕ್ತಿ. ಕರೆಕ್ಟ್ ಆನ್ಸರ್ ರಾಜ್ಯದ ಮುಖ್ಯಸ್ಥರು. ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ಮಹಿಳಾ ರಾಜ್ಯಪಾಲರು. ಆಪ್ಷನ್ಸ್: ರಾಣಿ ಸತೀಶ್, ಲೀಲಾದೇವಿ R Prasad, Prema Cariappa, V S Ramadevi. Correct answer V S Ramadevi. ಭಾರತದಲ್ಲಿ ರಾಜ್ಯದ ರಾಜ್ಯಪಾಲರನ್ನು ನೇಮಕ ಮಾಡುವವರು. ಆಪ್ಷನ್ಸ್: ಪ್ರಧಾನಮಂತ್ರಿಗಳು, ಆಡಳಿತ ನಡೆಸುವ ಪಕ್ಷದ ಅಧ್ಯಕ್ಷರು, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು, ರಾಷ್ಟ್ರಾಧ್ಯಕ್ಷರು. ಕರೆಕ್ಟ್ ಆನ್ಸರ್ ರಾಷ್ಟ್ರಾಧ್ಯಕ್ಷರು. ಭಾರತ ಸಂವಿಧಾನ ರಚನಾ ಸಮಿತಿಯಲ್ಲಿ ಕರ್ನಾಟಕದಿಂದ ಈ ಕೆಳಗೆ ನಮೂದಿಸಿರುವವರಲ್ಲಿ ಯಾರು ಕಾರ್ಯನಿರ್ವಹಿಸಿದ್ದರು? Options: S Nijalingappa, B D Jatti, H D Deve Gowda, Veerendra Patil. Correct answer B D Jatti. ರಾಷ್ಟ್ರಪತಿಯವರು ಸುಗ್ರೀವಾಜ್ಞೆಯನ್ನು ಯಾವುದೇ ಸಂದರ್ಭದಲ್ಲಿ. ಆಪ್ಷನ್ಸ್: ಪ್ರಧಾನಮಂತ್ರಿಯವರ ಸಲಹೆಯ ಮೇರೆಗೆ ಹೊರಡಿಸಬಹುದು, ಸನ್ನಿವೇಶಕ್ಕೆ ಅಗತ್ಯವೆನಿಸಿದರೆ ಹೊರಡಿಸಬಹುದು, ಎರಡೂ ಸದನಗಳು ಅಧಿವೇಶನದಲ್ಲಿಲ್ಲದಾಗ ಹೊರಡಿಸಬಹುದು, ಸರ್ವೋಚ್ಚ ನ್ಯಾಯಾಲಯವು ಸಲಹೆ ಮಾಡಿದಾಗ ಹೊರಡಿಸಬಹುದು. ಕರೆಕ್ಟ್ ಆನ್ಸರ್ ಎರಡೂ ಸದನಗಳು ಅಧಿವೇಶನದಲ್ಲಿಲ್ಲದಾಗ ಹೊರಡಿಸಬಹುದು. ರಾಷ್ಟ್ರಪತಿಯವರು ಯಾರಿಂದ ನೆರವು ಮತ್ತು ಸಲಹೆ ಪಡೆದುಕೊಳ್ಳಬಹುದು? ಆಪ್ಷನ್ಸ್: ಪ್ರಧಾನಮಂತ್ರಿ, ಲೋಕಸಭೆ ಸ್ಪೀಕರ್, ಪ್ರಧಾನಮಂತ್ರಿಯ ನೇತೃತ್ವದ ಸಚಿವ ಸಂಪುಟ, ಭಾರತದ ಅಟಾರ್ನಿ ಜನರಲ್. ಕರೆಕ್ಟ್ ಆನ್ಸರ್ ಪ್ರಧಾನಮಂತ್ರಿಯ ನೇತೃತ್ವದ ಸಚಿವ ಸಂಪುಟ. ವಿಧಾನಸಭೆಯ ಸ್ಪೀಕರ್ ಅವರು ರಾಜೀನಾಮೆ ಸಲ್ಲಿಸಲು ಇಚ್ಛಿಸಿ ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ಕೊಡಬೇಕು? ಆಪ್ಷನ್ಸ್: ಮುಖ್ಯಮಂತ್ರಿಯವರಿಗೆ, ಡೆಪ್ಯೂಟಿ ಸ್ಪೀಕರ್ ಅವರಿಗೆ, ರಾಜ್ಯಪಾಲರಿಗೆ, ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯವರಿಗೆ. ಕರೆಕ್ಟ್ ಆನ್ಸರ್ ಡೆಪ್ಯೂಟಿ ಸ್ಪೀಕರ್ ಅವರಿಗೆ.
ಬ್ಲ್ಯಾಕ್ ರೆವಲ್ಯೂಷನ್ ಎಂದರೆ ಯಾವುದರಲ್ಲಿನ ಸ್ವಾವಲಂಬನೆಯಾಗಿದೆ? ಆಪ್ಷನ್ಸ್: ಕಲ್ಲಿದ್ದಲು, ರಸಗೊಬ್ಬರಗಳು, ಪೆಟ್ರೋಲಿಯಂ, ಜೈವಿಕ ರಾಸಾಯನಿಕಗಳು. Correct answer petroleum. ಭಾರತದ ಅರ್ಥವ್ಯವಸ್ಥೆಯ ಸರಿಯಾದ ವಿವರಣೆ. ಆಪ್ಷನ್ಸ್: ಇದು ಜಂಟಿ ಅರ್ಥವ್ಯವಸ್ಥೆ, ಇದು ಬಂಡವಾಳಶಾಹಿ ಅರ್ಥವ್ಯವಸ್ಥೆ, ಇದು ಸಮಾಜವಾದಿ ಅರ್ಥವ್ಯವಸ್ಥೆ, ಇದು ಮಿಶ್ರ ಅರ್ಥವ್ಯವಸ್ಥೆ. ಕರೆಕ್ಟ್ ಆನ್ಸರ್ ಇದು ಮಿಶ್ರ ಅರ್ಥವ್ಯವಸ್ಥೆ. ಬಿಐಎಸ್ ಹಾಲ್ಮಾರ್ಕಿಂಗ್ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ಸ್: ಕೃಷಿ ಉತ್ಪನ್ನಗಳು, ಚಿನ್ನದ ಆಭರಣಗಳು, ಮೋಟಾರು ವಾಹನಗಳು, ರಫ್ತು ಉತ್ಪನ್ನಗಳು. ಕರೆಕ್ಟ್ ಆನ್ಸರ್ ಚಿನ್ನದ ಆಭರಣಗಳು. ಹಣದುಬ್ಬರವನ್ನು ಹೇಗೆ ಅಳೆಯುತ್ತಾರೆ? ಆಪ್ಷನ್ಸ್: ಸೆನ್ಸೆಕ್ಸ್ನಿಂದ, ಬೆಲೆ ಡಿಫ್ಲೇಟರ್ನಿಂದ, ಸಗಟು ಬೆಲೆ ಸೂಚಿಯಿಂದ, ಸಾಮಾನ್ಯ ಬೆಲೆ ಸೂಚಿಯಿಂದ. ಕರೆಕ್ಟ್ ಆನ್ಸರ್ ಸಾಮಾನ್ಯ ಬೆಲೆ ಸೂಚಿಯಿಂದ. ಸ್ಮಾರ್ಟ್ ಮನೆ ಎಂಬ ಪದವನ್ನು ಯಾವುದಕ್ಕೆ ಬಳಸುತ್ತಾರೆ? ಆಪ್ಷನ್ಸ್: ಅಂತರ್ಜಾಲ ಬ್ಯಾಂಕಿಂಗ್ಗೆ, ಬ್ಯಾಂಕಿನಲ್ಲಿರುವ ನಗದಿಗೆ, ಸಾರ್ವಜನಿಕರಲ್ಲಿರುವ ನಗದಿಗೆ, ಕ್ರೆಡಿಟ್ ಕಾರ್ಡ್ಗೆ. ಕರೆಕ್ಟ್ ಆನ್ಸರ್ ಕ್ರೆಡಿಟ್ ಕಾರ್ಡ್ಗೆ. ರಾಜ್ಯಸಭೆಯ ಅಧ್ಯಕ್ಷರು. ಆಪ್ಷನ್ಸ್: ರಾಜ್ಯಸಭೆಯ ಸದಸ್ಯರಿಂದ ಚುನಾಯಿತರಾದವರಾಗಿರುತ್ತಾರೆ, ಭಾರತದ ರಾಷ್ಟ್ರಪತಿ, ಸ್ಪೀಕರ್, ಭಾರತದ ಉಪರಾಷ್ಟ್ರಪತಿ. ಕರೆಕ್ಟ್ ಆನ್ಸರ್ ಭಾರತದ ಉಪರಾಷ್ಟ್ರಪತಿ. ನ್ಯಾಯಾಂಗದ ಪರಿಭಾಷೆಯಲ್ಲಿ ಹೇಬಿಯಸ್ ಕಾರ್ಪಸ್ ಎನ್ನುವುದು ಒಂದು. ಆಪ್ಷನ್ಸ್: ರಿಟ್, ನೈತಿಕ ಬಾಧ್ಯತೆ, ಆಡಳಿತಾತ್ಮಕ ಕೋರಿಕೆ, ಹಣಕಾಸು ನಿಯಂತ್ರಣ. Correct answer writ.
ಯಾವುದರ ಪರಿಶೀಲನೆಗಾಗಿ ಸರ್ಕಾರಿಯ ಆಯೋಗವನ್ನು ರಚಿಸಲಾಯಿತು? ಆಪ್ಷನ್ಸ್: ಆಡಳಿತಾತ್ಮಕ ಸುಧಾರಣೆಗಳು, ಕೇಂದ್ರ ರಾಜ್ಯ ಸಂಬಂಧ, ಬ್ಯಾಂಕಿಂಗ್ ಸೇವೆಗಳು, ಉನ್ನತ ಶಿಕ್ಷಣದ ಸ್ಥಿತಿಗತಿ. ಕರೆಕ್ಟ್ ಆನ್ಸರ್ ಕೇಂದ್ರ ರಾಜ್ಯ ಸಂಬಂಧ. ನಮ್ಮ ಶ್ರಮ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿಕೊಳ್ಳಿ. ಹಾಗೆಯೇ ಪ್ರತಿದಿನದ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ ಸಪೋರ್ಟ್ ಮಾಡಿ. ಹಾಗೆಯೇ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಕಮೆಂಟಲ್ಲಿ ತಿಳಿಸಿ.